ಇಂದು ಒಂದು ಹಳ್ಳಿಯ, ಒಂದು ಕುಟುಂಬದ ಮತ್ತು ಮಣ್ಣಿನೊಳಗೆ ಅಡಗಿದ್ದ ಒಂದು ರಹಸ್ಯದ ಕಥೆಯನ್ನ ಕೇಳೋಣ. ನಮ್ಮ ಜೀವನದಲ್ಲಿ ನಿಜವಾದ ಸಂಪತ್ತು ಅಂದ್ರೆ ಏನು? ಬಹುಶಃ ಈ ಕತೆ ನಮಗೆ ಉತ್ತರ ಕೊಡಬಹುದು. ಈ ಕಥೆ ಶುರುವಾಗೋದು ಗೋಪಾಲ್ಪುರ ಅನ್ನೋ ಒಂದು ಹಳ್ಳಿಯಿಂದ. ಅಲ್ಲಿ ಒಂದು ದೊಡ್ಡ ಪ್ರವಾಹ ಬಂದು ರೈತರ ಬದುಕನ್ನೇ ಕಿತ್ಕೊಂಡು ಹೋಗಿತ್ತು. ಪಾಪ ಎಲ್ಲವನ್ನೂ ಕಳೆದುಕೊಂಡಿದ್ದವರು ಸಹಾಯ ಕೇಳಿ ಊರಿನ ಸಾಹುಕಾರನತ್ರ ಹೋದ್ರು. ಆದ್ರೆ ಅದು ಸಹಾಯ ಆಗಿರ್ಲಿಲ್ಲ, ಬದಲಿಗೆ ಒಂದು ಮುಗಿಯದ ಸಾಲದ ಸುಳಿಯಾಗಿತ್ತು. ಈ ರೈತರಲ್ಲಿ ಅಶೋಕ್ ಅಂತ ಒಬ್ರಿದ್ರು. ಅವರ ಕುಟುಂಬವಂತೂ ತುಂಬಾ ಕಷ್ಟದಲ್ಲಿತ್ತು. ಒಂದು ಕಡೆ ಪ್ರವಾಹ ಭೂಮಿಯನ್ನು ಹಾಳು ಮಾಡಿದ್ರೆ, ಇನ್ನೊಂದ್ ಕಡೆ ಈ ಸಾಹುಕಾರನ ಸಾಲ ಅವರಲ್ಲಿದ್ದ ಸಣ್ಣ ಭರವಸೆಯನ್ನು ಕೂಡ ಕಿತ್ಕೊಳ್ಳೋ ಹಾಗೆ ಮಾಡಿತ್ತು. ಆ ಸಾಹುಕಾರನಿಗೆ ಸ್ವಲ್ಪನೂ ಕರುಣೆ ಇರಲಿಲ್ಲ. ಜನರ ಅಸಹಾಯಕತೆಯನ್ನೇ ಬಂಡವಾಳ ಮಾಡಿಕೊಂಡು ಸರಿಸುಮಾರು ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಹಾಕಿದ್ದ. ಅಂದ್ರೆ ಯೋಚನೆ ಮಾಡಿ, ದಿನ ಕಳೆದಂತೆ ಸಾಲದ ಹೊರೆ ಬೆಟ್ಟದಷ್ಟು ಬೆಳೀತಲೇ ಇತ್ತು. ಕಂಡೀಷನ್ ಏನಪ್ಪಾ ಅಂದ್ರೆ, ಅಶೋಕ್ ಕೇವಲ ನಾಲ್ಕೇ ತಿಂಗಳಲ್ಲಿ ತಗೊಂಡಿದ್ದ ಸಾಲದ ಡಬಲ್ ವಾಪಸ್ ಕೊಡಬೇಕಿತ್ತು. ಇದು ಸಾಧ್ಯನೇ ಇರಲಿಲ್ಲ ಅಲ್ವಾ? ಇದೇ ಕಂಡೀಷನ್ ಅವರ ಕುಟುಂಬದಲ್ಲಿ ಒಂದು ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತು. ಹೀಗೆ ಹೊರಗಡೆ ಸಾಲದ ಸಮಸ್ಯೆ ಕಾಡ್ತಿದ್ರೆ ಮನೆಯೊಳಗೆ ಇನ್ನೊಂದು ಸಮಸ್ಯೆ ಶುರುವಾಯಿತು. ಇದು ಅಶೋಕ್ ಮಗ ಚಿಂಟುವಿನ ಒಂದು ಆಸೆಯಿಂದ ಶುರುವಾದ ಸಂಘರ್ಷ. ಒಂದ್ ಕಡೆ ಅಶೋಕ್ ಸಾಲ ತೀರ್ಸಕ್ಕೆ ಒದ್ದಾಡ್ತಿದ್ರೆ, ಇನ್ನೊಂದ್ ಕಡೆ ಅವರ ಮಗ ಚಿಂಟುವಿಗೆ ಇದೆಲ್ಲದರ ಅರಿವೇ ಇರಲಿಲ್ಲ. ಅವನಿಗೆ ಫ್ರೆಂಡ್ಸ್ ಮುಂದೆ ಶೋಕಿ ಮಾಡೋಕೆ ಹದಿನೈದುನೂರು ರೂಪಾಯಿ ಬೆಲೆ ಬಾಳೋ ವಾಚ್ ಬೇಕಾಗಿತ್ತು. ಅವನದಕ್ಕೆ ಹಠ ಹಿಡಿದಾಗ ಅಶೋಕ್ ಆಗಲ್ಲ ಅಂತ ಹೇಳೇ ಬಿಟ್ರು. ಅಷ್ಟೇ, ತಂದೆ ಮಗನ ಮಧ್ಯೆ ದೊಡ್ಡ ಜಗಳವೇ ಶುರುವಾಯ್ತು. ಆ ಜಗಳದ ಮಧ್ಯೆ ಅಶೋಕ್ ಒಂದು ವಿಚಿತ್ರವಾದ ಮಾತು ಹೇಳ್ತಾರೆ. ನನ್ನ ಹೊಲದಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಅವರು ನನಗೆ ಸಹಾಯ ಮಾಡ್ತಾರೆ ಅಂತ. ಇದೇನ್ ವಿಚಿತ್ರ ಮಾತಲ್ವಾ? ಆದ್ರೆ ಈ ಒಂದು ಮಾತಲ್ಲೇ ಇಡೀ ಕಥೆಯ ಸಾರಾಂಶ ಅಡಗಿತ್ತು. ಅಪ್ಪನ್ ಮೇಲೆ ಸಿಟ್ಟು ಮಾಡ್ಕೊಂಡು ಚಿಂಟು ಮನೆಯಿಂದ ಹೊರಗೆ ಬಂದ. ದಾರಿಯಲ್ಲಿ ಅವನ ಫ್ರೆಂಡ್ಸ್ ಮೀನು ಹಿಡಿಯೋಕೆ ಪರದಾಡ್ತಿದ್ರು. ಅದನ್ನ ನೋಡ್ದವನಿಗೆ ತಕ್ಷಣ ತಲೆಲೊಂದು ಐಡಿಯಾ ಬಂತು, ಹಣ ಮಾಡೋ ಐಡಿಯಾ. ಏನ್ ಮಾಡ್ದ ಗೊತ್ತಾ? ಸೀದಾ ತಮ್ಮ ಹೊಲಕ್ಕೆ ಓಡಿ ಹೋದ. ಅಲ್ಲಿರೋ ಎರೆಹುಳುಗಳನ್ನೆಲ್ಲ ಅಗದು ತೆಗೆದು ಫ್ರೆಂಡ್ಸ್ಗೆ ಮಾರಿಬಿಟ್ಟ. ಅದಿಂದ ಬಂದ ದುಡ್ಡಲ್ಲಿ ತನಗಿಷ್ಟವಾದ ವಾಚ್ ಕೂಡ ತಗೊಂಡ. ಆ ಕ್ಷಣಕ್ಕೆ ಅವನಿಗೆ ತಾನು ದೊಡ್ಡ ಬುದ್ಧಿವಂತ ಅನ್ಸಿರಬಹುದು. ಆದರೆ ಆ ಸಣ್ಣ ತಪ್ಪಿನಿಂದ ಎಂಥ ದೊಡ್ಡ ಅನಾಹುತ ಆಗುತ್ತೆ ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಹೀಗೆ ನಾಲ್ಕು ತಿಂಗಳು ಕಳೆದು ಹೋಯ್ತು. ಸಾಹುಕಾರನಿಗೆ ಸಾಲ ವಾಪಸ್ ಕೊಡ್ಬೇಕಾದ ದಿನಾನೂ ಬಂತು. ಅವತ್ತು ಎಲ್ಲರಿಗೂ ಗೊತ್ತಾಗಿದ್ದು, ಚಿಂಟು ಮಾಡಿದ ಆ ಒಂದು ಸಣ್ಣ ಕೆಲ್ಸ ಅವರ ಇಡೀ ಜಮೀನಿನ ಮೇಲೆ ಎಂಥ ಕೆಟ್ಟ ಪರಿಣಾಮ ಬೀರಿದೆ ಅಂತ. ಹೌದು, ಚಿಂಟು ಹೊಲದಿಂದ ಎರೆಹುಳುಗಳನ್ನ ತೆಗೆದಿದ್ದೇ ಈ ಎಲ್ಲ ಅನಾಹುತಕ್ಕೆ ಕಾರಣವಾಗಿತ್ತು. ಆ ಎರೆಹುಳುಗಳು ಇಲ್ದೆ ಮಣ್ಣು ತನ್ನ ಫಲವತ್ತತೆಯನ್ನೇ ಕಳೆದುಕೊಂಡು ಬರಡಾಗಿ ಹೋಗಿತ್ತು. ಸಹಜವಾಗಿಯೇ ಬೆಳೆ ಸಂಪೂರ್ಣವಾಗಿ ನಾಶವಾಗಿತ್ತು. ಬೆಳೆ ಇಲ್ಲ ಅಂದ್ಮೇಲೆ ಅಶೋಕ್ ಸಾಲ ತೀರ್ಸೋಕೆ ಸಾಧ್ಯನೇ ಇರಲಿಲ್ಲ. ಸಾಹುಕಾರ ಬಂದ, ವಿಷಯ ತಿಳ್ಕೊಂಡು ಸಾಲದ ಮೊತ್ತವನ್ನ ನಾಲ್ಕು ಪಟ್ಟು ಜಾಸ್ತಿ ಮಾಡ್ಬಿಟ್ಟ.
ಇದು ಆ ಕುಟುಂಬವನ್ನ ಸಂಪೂರ್ಣವಾಗಿ ಹತಾಶೆಯ ಕೂಪಕ್ಕೆ ತಳ್ಳಿಬಿಡ್ತು. ಆದರೆ ಇಲ್ಲೇ ಕಥೆ ಒಂದು ದೊಡ್ಡ ತಿರುವು ಪಡೆಯುತ್ತೆ. ಮಗನಿಗೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಅರ್ಥ ಮಾಡಿಸೋಕೆ ಅಶೋಕ್ ಕೊನೆಗೂ ತನ್ನ ಆ ಸ್ನೇಹಿತರ ಬಗ್ಗೆ ಸತ್ಯವನ್ನ ಹೇಳ್ತಾರೆ. ಅಶೋಕ್ ಹೇಳಿದ ಆ ಸ್ನೇಹಿತರು ಬೇರೆ ಯಾರೂ ಅಲ್ಲ, ಅವರೇ ಎರೆಹುಳುಗಳು. ಹೌದು, ಆ ಪುಟ್ಟ ಜೀವಿಗಳು ಮಣ್ಣನ್ನ ಹದ ಮಾಡಿ ಭೂಮಿಗೆ ಜೀವ ಕೊಟ್ಟು ಒಳ್ಳೆ ಬೆಳೆ ಬರೋ ಹಾಗೆ ಮಾಡ್ತವೆ. ಅದೇ ಅವರ ಜಮೀನಿನ ನಿಜವಾದ ಸಂಪತ್ತು ಆಗಿತ್ತು. ಅಪ್ಪನ ಮಾತು ಕೇಳಿದಾಗ ಚಿಂಟುವಿಗೆ ತಾನು ಎಂಥ ದೊಡ್ಡ ತಪ್ಪು ಮಾಡಿದೆ ಅಂತ ಅರಿವಾಯಿತು. ಅವನಿಗೆ ತುಂಬಾ ನೋವಾಯಿತು. ಒಂದು ಸಣ್ಣ ವಾಚ್ಗೋಸ್ಕರ ತನ್ನ ಇಡೀ ಕುಟುಂಬದ ಭವಿಷ್ಯವನ್ನೇ ಹಾಳು ಮಾಡಿದೇನಲ್ಲ ಅಂತ ಪಶ್ಚಾತ್ತಾಪಪಟ್ಟ. ಆದ್ರೆ ಚಿಂಟು ಬರೀ ಪಶ್ಚಾತ್ತಾಪಪಟ್ಟು ಸುಮ್ನಾಗ್ಲಿಲ್ಲ. ತನ್ನ ತಪ್ಪನ್ನ ತಾನೇ ಸರಿಪಡಿಸಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ. ತಕ್ಷಣ ಕೆಲ್ಸ ಕೇಳಿದ್ದ. ಮೊದಲನೇ ಕೆಲಸ, ತಾನು ಅಷ್ಟು ಆಸೆಪಟ್ಟು ತಗೊಂಡಿದ್ದ ವಾಚ್ನ ಮಾರ್ಬಿಟ್ಟ. ಅದರಿಂದ ಬಂದ ದುಡ್ಡಲ್ಲಿ ಎರೆಹುಳುಗಳನ್ನ ತಂದು ಮತ್ತೆ ಹೊಲಕ್ಕೆ ಬಿಟ್ಟ. ಇದು ಬರೀ ಒಂದು ಕೆಲಸ ಆಗಿರಲಿಲ್ಲ, ಬದಲಾಗಿ ಅವನಲ್ಲಿ ಆದ ಒಂದು ದೊಡ್ಡ ಪರಿವರ್ತನೆಯ ಸಂಕೇತವಾಗಿತ್ತು. ಚಿಂಟು ಮಾಡಿದ ಕೆಲ್ಸಕ್ಕೆ ಪ್ರತಿಫಲ ಸಿಕ್ಕೇ ಸಿಕ್ತು. ಎರೆಹುಳುಗಳು ವಾಪಸ್ ಬಂದ್ಮೇಲೆ ಮಣ್ಣಿಗೆ ಮತ್ತೆ ಜೀವ ಬಂತು. ಮುಂದಿನ ಬೆಳೆಯಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚು ಫಸಲು ಬಂತು. ಕೊನೆಗೂ ಅಶೋಕ್ ತನ್ನ ಎಲ್ಲಾ ಸಾಲವನ್ನು ತೀರಿಸಿ ನಿರಾಳರಾದ್ರು. ಸ್ವಲ್ಪ ದಿನದ ನಂತರ ಅವನ ಫ್ರೆಂಡ್ಸ್ ಮತ್ತೆ ಬಂದು ಎರೆಹುಳುಗಳನ್ನ ಕೇಳಿದ್ರು. ಆದರೆ ಈ ಸಾರಿ ಚಿಂಟು ಕಡಾಖಂಡಿತವಾಗಿ ಇಲ್ಲ ಅಂದ. ಅವು ನನ್ನ ಅಪ್ಪನ ಸ್ನೇಹಿತರು, ಒಂದನ್ನು ಕೊಡೋಕ್ಕಾಗಲ್ಲ ಅಂತ ಹೇಳ್ದ. ಯಾಕಂದ್ರೆ ಈಗ ಅವನಿಗೆ ಅವುಗಳ ನಿಜವಾದ ಬೆಲೆ ಏನೆಂದು ಗೊತ್ತಾಗಿತ್ತು. ಹಾಗಾದ್ರೆ ಈ ಕಥೆಯಿಂದ ನಾವೇನ್ ಕಲ್ತ್ವಿ? ನಮ್ಮ ನಿಜವಾದ ಸಂಪತ್ತು ಯಾವುದು? ನಾವು ಕೊಂಡ್ಕೊಳ್ಳೋ ವಸ್ತುಗಳ ಅಥವಾ ನಾವು ಕಾಪಾಡ್ಕೊಳ್ಳೋ ಪ್ರಕೃತಿಯ? ಈ ಕಥೆ ನಮ್ಗೆ ಪರಿಸರದ ಜೊತೆ ನಾವು ಹೇಗೆ ಹೊಂದ್ಕೊಂಡು ಬದುಕ್ಬೇಕು ಅನ್ನೋ ಒಂದು ದೊಡ್ಡ ಪಾಠವನ್ನ ಹೇಳ್ಕೊಡುತ್ತೆ. ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ?